Hello friends, ಎಲ್ಲರಿಗೂ ನಮಸ್ಕಾರಗಳು. ಸೈಗಾಯತ್ರಿ ಬೈ ಸೈಕಿರನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ಟೂಡೆಂಟ್ಸ್, ನಮಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೊಸ್ತಿಲು ಹುಣ್ಣಿಮೆಯಾವಾಗ ಹಾಗೆಯೇ ಒಂದು ಆ ಥರ ಒಂದು ಹೊಸ್ತಿಲ ಪೂಜಾ ವಿಧಾನವನ್ನು ಸಹ ತಿಳಿಸ್ಕೊಡ್ತಾ ಇದ್ದೇನೆ, ಬನ್ನಿ ತಿಳಿದುಕೊಳ್ಳಂತೆ. ಈ ಹೊಸ್ತಿಲು ಹುಣ್ಣಿಮೆಗೆ ನಮಗೆ ತುಂಬಾ ವಿಶೇಷವಾದ ಹುಣ್ಣಿಮೆ ಆಗಿರುವಂಥದ್ದು. ಈ ದಿನ ನಾವು ದತ್ತಾತ್ರೇಯ ಜಯಂತಿಯನ್ನು ಸಹ ಆಚರಣೆ ಮಾಡ್ತೇವೆ. ಹಾಗೆಯೇ ಈ ನಮಗೆ ಈ ಸಲ ತುಂಬಾ ಒಂದು ವಿಶೇಷವಾಗಿಯೇ ಬಂದಿರುವಂಥದ್ದು. ಯಾಕಪ್ಪ ಅನ್ನೋದಾದರೆ, ಈ ಸಲ ನಮಗೆ ಹುಣ್ಣಿಮೆಯು ನಾಲ್ಕನೇ ತಾರೀಕು ಗುರುವಾರ ಬೆಳಿಗ್ಗೆ ಎಂಟು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾಗಿದ್ದು, ಐದನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ನಾಲ್ಕು ಗಂಟೆ ನಲವತ್ತ್ನಾಲ್ಕು ನಿಮಿಷಕ್ಕೆ ಅದು ಮುಕ್ತಾಯಗೊಳ್ಳುವಂಥದ್ದು. ಸೊ ನಾವು ಸೂರ್ಯೋದಯದ ಒಂದು ತಿಥಿಯನ್ನು ಗಣನೆ ತೆಗೆದುಕೊಂಡು ನಾಲ್ಕನೇ ತಾರೀಕು ಗುರುವಾರ ಆಚರಣೆ ಮಾಡುವಂಥದ್ದು. ನಮಗೆ ನಾಲ್ಕನೇ ತಾರೀಕಿಗೆ ನಮಗೆ ಹುಣ್ಣಿಮೆ ಇರ್ತದೆ, ಹಾಗೆ ಗುರುವಾರ ಸಹ ಆಗಿರುವಂಥದ್ದು. ನಾವು ಗುರುವಾರ ಲಕ್ಷ್ಮೀ ಪೂಜೆ ನಾವು ಬೆಳಿಗ್ಗೆನೇ ಮಾಡ್ತೇವೆ. ಅದಕ್ಕೆ ಮತ್ತು ಅದು ಹುಣ್ಣಿಮೆಗೆ ಏನು ಸಹ ಸಂಬಂಧ ಬರಲ್ಲ. ನಂತರದಲ್ಲಿ ನಾವು ನಮಗೆ ಒಂದು ಹುಣ್ಣಿಮೆ ಸಹ ನಮಗೆ ಪ್ರಾರಂಭವಾಗ್ತದೆ. ಈ ಹುಣ್ಣಿಮೆದಲ್ಲಿ ನಾವು ಒಂದು ಲಕ್ಷ್ಮೀ ಪೂಜೆ ಹಾಗೆಯೇ ಒಂದು ಹೊಸ್ತಿಲು ಪೂಜೆಯನ್ನು ಸಹ ನಾವು ಮಾಡ್ತೇವೆ. ಹೊಸ್ತಿಲಿಗೆ ಒಂದು ವಿಶೇಷವಾದ ಒಂದು ಅಲಂಕಾರ ಮಾಡಿಕೊಂಡು ಹೊಸ್ತಿಲು ಪೂಜೆ ಮಾಡ್ತೇವೆ. ಹಾಗೆಯೇ ಆವತ್ತಿನ ದಿವಸ ನಮಗೆ ದತ್ತಾತ್ರೇಯ ಜಯಂತಿ ಸಹ ಇರುವಂಥದ್ದು. ದತ್ತಾತ್ರೇಯರು ಸಂಜೆ ಸಮಯದಲ್ಲಿ ಜನ್ಮ ತಾಳುತ್ತಾರೆ. ಸೊ ನಾವು ಅದ ಕಾರಣಕ್ಕೆ ಸಂಜೆ ಸಮಯದಲ್ಲಿ ದತ್ತಾತ್ರೇಯರನ್ನು ನಾವು ಪೂಜೆ ಮಾಡ್ತೇವೆ. ಈ ದತ್ತಾತ್ರೇಯ ಜಯಂತಿಯನ್ನು ನಾವು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದಾದರೆ, ಉಪವಾಸವಿದ್ದು ನೀವು ದತ್ತಾತ್ರೇಯ ಒಂದು ಫೋಟೋವನ್ನು ಇಟ್ಟು ಅಥವಾ ವಿಗ್ರಹವನ್ನಿಟ್ಟು, ಇಲ್ಲವಾದಲ್ಲಿ ಬಾಬಾರವರ ಒಂದು ಒಂದು ವಿಗ್ರಹವನ್ನಿಟ್ಟು ಫೋಟೋವನ್ನು ಇಟ್ಟು ನೀವು ಸರಳವಾಗಿ ನೀವು ಪೂಜೆಯನ್ನು ಮಾಡ್ಕೋಬೋದು. ಪ್ರಸಾದಕ್ಕೆ ಮಾಡಿಕೊಂಡು ಆ ಒಂದು ಪಂಚಾರತಿ ಅಥವಾ ಏಕಾರತಿ ನೀವು ಸರತು ಮಾಡಿಕೊಂಡು ನಾಲ್ಕು ಸಮಯದಲ್ಲಿ ಸಹ ನೀವು ಆರತಿಯನ್ನು ಮಾಡ್ಬೋದು, ಇಲ್ಲ ಒಂದು ಸಮಯದಲ್ಲಿ ಸಹ ನೀವು ಆರತಿಯನ್ನು ಮಾಡ್ಬೋದು. ಇಷ್ಟು. ಹಾಗೆ ಹೊಸ್ತಿಲು ಪೂಜೆ ತಿಳಿದುಕೊಳ್ಳೋಣಂತೆ. ಹೊಸ್ತಿಲಿಗೆ ಮೊದಲಿಗೆ ನೀವು ಈ ಪೂಜೆಯನ್ನು ಗುರುವಾರ ಆಚರಣೆ ಮಾಡಬೇಕು. ನೀವು ಬೇಕಾದರೆ ಶುಕ್ರವಾರ ಬೆಳಿಗ್ಗೆನೆ ಒಂದು ನಾಲ್ಕು ಗಂಟೆ ಐದು ಗಂಟೆ ಒಳಗಡೆನೆ ಸಹ ಇದನ್ನು ನೀವು ಆಚರಣೆ ಮಾಡ್ಬೋದು. ಆದರೆ ಗುರುವಾರ ಮಾಡುವಂಥದ್ದು ತುಂಬಾ ವಿಶೇಷವಾಗಿರುವಂಥದ್ದು. ಮೊದಲಿಗೆ ನೀವು ಹೊಸದಿಗೆ ಶ್ರೀಗಂಧವನ್ನು ಹಾಗೆಯೇ ಅರಿಶಿನವನ್ನು ಮಿಕ್ಸ್ ಮಾಡಿಕೊಂಡು ಸವರು ಸವರ್ದಿ ಇಪ್ಪತ್ನಾಲ್ಕು ಎಲೆ ಬರುವ ಹಾಗೆ ರಂಗೋಲಿಯನ್ನು ಹಾಕ್ಕೊಂಡು ಅದಕ್ಕೆ ನೀವು ಶ್ರೀಗಂಧ ಅರಿಶಿನ ಕುಂಕುಮವನ್ನು ಹಚ್ಚಿ ನೀವು ಸೇಚನೆ ಮಾಡ್ಕೊಳ್ಳಿ. ನಂತರದಲ್ಲಿ ಎರಡು ದೀಪವನ್ನು ಸಹ ನೀವು ಹಚ್ಚಿರಿ ಪಕ್ಕದಲ್ಲೇ. ಹಾಗೆ ಕೆಳಭಾಗದಲ್ಲೂ ಕೂಡ ನೀವು ಅರಿಶಿನವನ್ನು ಸವರಿ ಒಂದು ಪುಟ್ಟದಾಗಿರುವಂಥ ರಂಗೋಲಿ, ನಿಮ್ಗೆ ನಿಮಗೆ ಯಾವ ರಂಗೋಲಿ ಬರ್ತದೋ ಅದೇ ರಂಗೋಲಿ ಒಂದು ಪುಟ್ಟದಾಗಿ ನೀವು ಹಾಕ್ಕೊಂಡು ಆದ್ಮೇಲೆ ತಾಂಬೂಲವನ್ನು ಇಡಿ, ಎಲೆ ಅಡಿಕೆ ದಕ್ಷಿಣೆ ಹಾಗೆಯೇ ಎರಡು ಬಾಳೆಹಣ್ಣನ್ನು ಇಟ್ಟಿದ್ದೇನೆ, ಪ್ಲೇಟ್ ಮೇಲೆ ಇಡಿ. ಹಾಗೆ ಒಂದು ತೆಂಗಿನಕಾಯನ್ನು ಸಹ ನೀವು ಸಿದ್ಧತೆ ಮಾಡ್ಕೊಳ್ಳಿ. ಇಷ್ಟು ಮಟ್ ಇಷ್ಟು ಮಟ್ಟಿಗೆ ನೀವು ಸಿದ್ಧತೆ ಮಾಡ್ಕೊಳ್ಳಿ. ಇದರಲ್ಲಿ ವಿಶೇಷ ಏನಪ್ಪ ಅನ್ನೋದಾದರೆ ಕಳಸ ಪೂಜೆ. ನಾವು ಇದ್ರ ಮೇಲೆ ಕಳಸವನ್ನು ಇಟ್ಟು ಪೂಜೆಯನ್ನು ಮಾಡಿಕೊಳ್ಳುವಂಥದ್ದು. ಅಂದರೆ ಹೊಸ್ತಿಲ ಮೇಲೆ ಒಂದು ತಾಮ್ರದ ಕಳಸವನ್ನು ತೆಗೆದುಕೊಳ್ಳಿ, ಅದರೊಳಗೆ ಪರಿಶುದ್ಧವಾದ ನೀರನ್ನು ಹಾಕಿ ಅರಿಶಿನ, ಕುಂಕುಮ, ಹಾಗೆಯೇ ಸ್ವಲ್ಪ ಶ್ರೀಗಂಧ ಮತ್ತು ಅಕ್ಷತೆ, ಹಾಗೆ ಒಂದು ಹೂವನ್ನು ಅದರೊಳಗೆ ಹಾಕಿ ಹೊಸ್ತಿಲಿನ ಮಧ್ಯಭಾಗದಲ್ಲಿ ಅದನ್ನು ಇಟ್ಟು ನೀವು ಹೂಗಳಿಂದ ಸಹ ನೀವು ಅಲಂಕಾರ ಮಾಡಿಕೊಳ್ಳಿ. ಇದಕ್ಕೆ ನಾವು ಗಂಗೆ ಹೊಸ್ತಿಲು ಪೂಜೆ ಅಂತ ಕರಿತೇವೆ. ನಂತರದಲ್ಲಿ ನೀವು ಊದಿನ ಕಡ್ಡಿಯನ್ನು ಬೆಳಗ್ಗೆ ಸಾಂಬ್ರಾಣಿ ಧೂಪವನ್ನು ಸಹ ಹಾಕ್ಕೋಬೇಕು. ಸಾಂಬ್ರಾಣಿ ಧೂಪ ಹಾಕಿದ ನಂತರ ನೀವು ಕಾಯನ್ನು ಒಡೆದು ಮಂಗಳಾರತಿ ಮಾಡ್ಕೊಳ್ಳಿ. ಹಾಗೆ ಬಳೆ ತಂದಿದ್ದರೆ ನೀವು ಹೊಸ್ತಿಲಿನ ಎರಡು ಬದಿಯಲ್ಲಿ ಒಂದು ಕಡೆ ಐದು, ಒಂದು ಕಡೆ ಆರು ಬಳೆಯನ್ನು ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಅದು ಸಹ ವಿಶೇಷವಾದದ್ದೇನೆ. ಇಷ್ಟು ಮಟ್ಟಿಗೆ ನೀವು ಪೂಜೆ ಎಲ್ಲ ಆಗಿದ ನಂತರ ನೀವು ಕಾಯನ್ನು ಒಡೆದು ಮಂಗಳಾರತಿ ಮಾಡಿ ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಸಮಾಪ್ತಿ ಮಾಡ್ಕೊಳ್ಳಿ. ತುಂಬ ಒಂದು ಸರಳವಾದ ಒಂದು ಪೂಜೆ ಆಗಿರುವಂಥದ್ದು. ಹಾಗೆಯೇ ಅದರ ನಂತರ ನೀವು ಮನೆಯಲ್ಲಿ ನಿಮ್ಮ ಮನೆಯವರ ಪೂಜೆ ಸಹ ಮಾಡ್ಕೋಬೇಕು. ನಿಮ್ಮ ಮನೆಯವರ ಪೂಜೆಗೆ ನೀವು ಅಮಾವಾಸ್ಯೆಗೆ ಒಂದೇ ಮಾತ್ರ ನಾವು ಕಾಯಿನ ಬದಲಾವಣೆ ಮಾಡ್ತೇವೆ, ಹುಣ್ಣಿಮೆಗೆ ಏನು ಮಾಡಲ್ಲ. ಸೊ ನೀವು ಹುಣ್ಣಿಮೆಗೆ ನೀವು ಯಥಾ ಪ್ರಕಾರ ನೀವು ಕಳಸವನ್ನು ವಿಸರ್ಜನೆ ಮಾಡಿ ಮತ್ತೊಂದು ಸಲ ಹೊಸ ನೀರು ವಿಳೆದೆಲೆ ಅದನ್ನು ಇಟ್ಟು ಕಾಯನ್ನು ಇಟ್ಟು ಅಮಾವಾಸ್ಯೆಗೆ ಇಟ್ಟಿರುವಂಥದ್ದೇ ಕಾಯನ್ನು ಇಡಬೇಕು. ಕಾಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬೇಕು. ಹಾಗೆಯೇ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾರ್ಗಶಿರ ಮಾಸದ ಎರಡನೇ ವಾರದ ಲಕ್ಷ್ಮೀ ಪೂಜೆ ನಮಗೆ ಇರುವಂಥದ್ದು. ಸೊ ನೀವು ಬೆಳಿಗ್ಗೆನೇ ಆ ಪೂಜೆನ ಮಾಡ್ಕೋಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಅದನ್ನು ಮಾಡ್ಕೊಳ್ಳಿ. ನಂತರದಲ್ಲಿ ಸಹ ನೀವು ಈ ಪೂಜೆ ಮಾಡ್ಕೋಬಹುದು. ಇಲ್ಲಾಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎಲ್ಲ ಪೂಜೆಗಳನ್ನು ಸಹ ಮಾಡ್ಬೋದು. ಹಾಗೆಯೇ ಸಂಜೆ ಸಮಯದಲ್ಲಿ ನಮಗೆ ದತ್ತಾತ್ರೇಯ ಜಯಂತಿ ನಾವು ಆಚರಣೆ ಮಾಡ್ತೇವೆ. ಪ್ರಸಾದವನ್ನು ಇಟ್ಟು ಬಾಬಾರವರ ಪೂಜೆಯನ್ನು ಮಾಡುವುದು. ಹಾಗೆಯೇ ಒಂದು ದತ್ತಾತ್ರೇಯರ ಒಂದು ಪುಸ್ತಕಗಳನ್ನು ಸಹ ಓದ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವತ್ತಿನ ಈ ಒಂದು ಆ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಈ ಈ ಮಾರ್ಗಶಿರ ಹುಣ್ಣಿಮೆಗೆ ನಾವು ಹೊಸ್ತಿಲು ಹುಣ್ಣಿಮೆ ಅಂತ ಸಹ ಕರಿತೇವೆ. ಈ ಇದರ ಪೂಜಾ ವಿಧಾನ ತಿಳಿಸ್ಕೊಟ್ಟಿದ್ದೆ. ಎಲ್ಲ ಇಷ್ಟವಾಗಿ ನಾನು ಬಯಸಿದ ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇವತ್ತಿನ ದಿವಸ ನೀವು ಬಾಬಾರ ಒಂದು ಸಚ್ಚರಿತ್ರೆ ಪೂಜೆಯನ್ನು ಸಹ ಪ್ರಾರಂಭ ಮಾಡಿ ಎಂಟು ದಿನಗಳು ಇಲ್ಲ ಅಂದರೆ ಎಂಟು ಗುರುವಾರಗಳನ್ನು ಇದನ್ನು ಓದಿ ಮುಗಿಸ್ಕೊಂಡು ನಂತರ ನೀವು ಎಂಟನೇ ಗುರುವಾರ ಇಲ್ಲಾಂದರೆ ಎಂಟನೇ ದಿವಸ ನೀವು ವಿಶೇಷವಾದ ಪೂಜೆಯನ್ನು ಒಂದು ಮಾಡ್ಬೋದು. ಗುರುವಾರನೇ ನೀವು ಪ್ರಾರಂಭ ಮಾಡಿ, ಹಾಗೆ ಗುರುವಾರನೇ ಅಂತ್ಯ ಮಾಡಬೇಕು. Thank you.